ಈ ದಿನ ಸ್ವೇಚ್ಛಾ ಟ್ರೈಲರಲ್ಲಿ ಇಲ್ಲಿ ಆಗಮಿಸಿದ ಸ್ವೇಚ್ಛಾ ಆರ್ಟಿಸ್ಟ್ಗಳು ಆಮೇಲೆ ಟೆಕ್ನಿಷಿಯನ್ಸು ಇಲ್ಲಿ ಬಂದಿರ್ತಕ್ಕಂಥ ಮೀಡಿಯಾ ಮಿತ್ರರಿಗೆ ಎಲ್ಲರಿಗೂ ನನ್ನ ಧನ್ಯವಾದಗಳು ಆ್ಯಕ್ಚುಲಿ ಫಿಲಿಂ ಇಂಡಸ್ಟ್ರೀಸ್ ನಮಗೆ ಟಚ್ ಇಲ್ಲ ನಾವು ಸಾರ್ ಹೇಳ್ದಂಗೆ ನಮ್ಮ ಸುರೇಶ್ ರಾಜು ಅಂದರೆ ಸಿರೂಪ ತಾಲೂಕಿನಾಗ ಒಂದು ಕ್ಯಾಂಪಲ್ಲಿ ಅವರೆಲ್ಲ ಪೇರೆಂಟ್ಸ್ ಎಲ್ಲ ಇರ್ತಾರ ಭತ್ತದ್ದು ಸೇಲ್ಸಿಗೆ ಬಂದಂಗೆಲ್ಲ ಪರ್ಚ ಆಗಿಲ್ಲ ಒಂದು ಫಿಲಿಮ್ ಮಾಡ್ತೀವಿ ನಿಮ್ಗೆ ಸಹಕಾರ ಕೊಡ್ರೆ ಅಂತ ಹೇಳಿದ್ರೆ ನಾವು ಅದಕ್ಕೆ ಆಲೋಚನೆ ಮಾಡಿ ಒಂದು ಎಷ್ಟೋ ಮಂದಿ ಟೆಕ್ನಿಷಿಯನ್ಸ್ಗೆಂದು ಎಷ್ಟೋ ಮಂದಿ ಆರ್ಟಿಸ್ಟ್ಗಳಿಗೆ ಒಂದು ಲೈಫ್ ಬರುತ್ತೆ ಅಂತ ಒಂದು ಉದ್ದೇಶಕ್ಕೆ ನನ್ನ ನಿರ್ಣಯ ತಗೊಂಡು ನಾನು ತೀರ್ಮಾನ ಮಾಡಿಕೊಂಡು ಇದರಲ್ಲಿ ಪ್ರೊಡ್ಯೂಸರ್ ಆಗಿ ಬಂದೆ ಆಮೇಲೆ ನನ್ನ ಮಾತಾಡಿಸ್ತಾ ಇರುವಾಗ ಇದರಲ್ಲಿ ಒಂದು ರೋಲ್ ಸುತ್ತ ನಿನಗೆ ಅವಕಾಶ ಐತೆ ಮಾಡಕ ಸಮಯ ಅಂತ ಕೇಳಿದರೆ ಓಕೆ ಅಂತೇಳಿ ಮಾಡಿದ್ದೀನಿ ಆದರೆ ಜನಗಳು ಜನ ಸ್ಪಂದನೆ ಆ ಥರ ಅಂತೇಳಿ ಆಸೆ ನೋಡ್ತಾ ಇದ್ದೀವಿ ಈ ಫಿಲಿಮ್ನಲ್ಲಿ ಭಾಳಷ್ಟು ಕಷ್ಟ ಬಿದ್ದಾರೆ ಪ್ರತಿಯೊಂದು ಆರ್ಟಿಸ್ಟು ಟೆಕ್ನಿಷಿಯನ್ಸು ಎಷ್ಟು ತುಂಬ ಕಷ್ಟ ಬಿದ್ದಾರಂದರೆ ಸರಿಯಾದ ಟೈಮ್ಗೆ ಊಟವೂ ತಿಂದಿಲ್ಲ ಭಾಳ ಕಷ್ಟ ಬಿದ್ದು ಎಲ್ಲರೂ ಬಹಳ ದಿನಗಳಿಂದ ಕಷ್ಟ ಬಿದ್ದು ಈ ಸಿನಿಮಾಗ ಸಪೋರ್ಟ್ ಮಾಡಿದ್ದಾರೆ ಅವ್ರ ಪೇರೆಂಟ್ಸು ಫ್ರೆಂಡ್ಸ್ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ಇದರಲ್ಲಿ ಅದಕ್ಕೆಲ್ಲರಿಗೆ ನಾನು ಪ್ರತ್ಯೇಕ ಧನ್ಯವಾದಗಳು ತಿಳಿಸ್ತು ಮೀಡಿಯಾ ಮಿತ್ರರು ನೀವ್ ಒಂದ್ ಕಡ್ರೆ ಏನಾದ್ರೂ ಸಾಧಿಸಬಹುದಂತೇಳಿ ಸ್ವೇಚ್ಛಾ ಟೀಮ್ಗೊಂದು ನಿಮ್ಮೆಲ್ಲ ಸಾಕಾರ ಇರ್ತದಂತೇಳಿ ನಾನು ಆಶಿಸ್ತು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ నన్ను ఆంధ్రప్రదేశ్ ప్రకాశం జిల్లా మరణింది యాక్చువల్లీ నేను తెలుగులో ప్రీవియస్గా డిస్ట్రిబ్యూట్ ఉన్నాండి తెలుగులో చాలా సినిమా డిస్ట్రిబ్యూట్ చేశాను చాలా సినిమాలు నేను ఇక్కడ కర్ణాటక ఎందుకు రావాల్సి వచ్చింది అండి చాలా సినిమాలు డిస్ట్రిబ్యూట్ చేస్తే నాకు రెండు సినిమాలు మాత్రమే లాభాలు పెట్టాయి అందులో ఒకటి శివన్న సినిమా ఆ రోజు నుంచి నేను శివన్న పెద్ద బిగ్ ఫ్యాన్ అయిపోయానండి తీస్తే సినిమా కండూరులోనే తీయాలని నేను నిశ్చయించుకున్నాను అయితే ఒక మాట అండి ఫస్ట్ డెలివరీ గెట్స్ పెయిన్ ఆ పెయిన్ మేము భరించామండి ఇది స్వేచ్ఛ అనే సినిమాకు ముందు పడ్డ కష్టాలు చాలా ఉంటుంది ఆ పెయిన్ కాబట్టి నేను కానీ మా ప్ర సురేష్ రాజు గారి ఫస్ట్ ఆ పెయిన్ భరించి ఆ పెయిన్ తట్టుకోలేక ఈ సార్ దగ్గరికి వెళ్ళాను ఈ సార్ దగ్గరికి వెళ్ళి ఆ సార్ కూడా ఆ పెయిన్ చెప్పాలంటే ఆయన మీద ఒక భారం వేసాం యాక్చువల్గా మొదటి కా యాక్చువల్గా ఒక తల్లి అనుకుంటుంది మొదటి కాన్పులు ఫస్ట్ మొదటి కాన్పులు ఆ తల్లి అనుకుంటుంది ఆ పెయిన్స్ భరించలేక ఇంకా రెండో కాన్పు నా బొద్దు అనుకుంటుంది యాక్చువల్గా తల్లి కానీ అదే తల్లి మొదటి కాన్పు కన్న తర్వాత రెండు మూడు నాలుగు అట్ల పదుల కన్నా తల్లు ఉన్నారు నేనైతే మాత్రం బొద్దు బాగు సినిమా అనుకున్నాను యాక్చువల్గా కానీ ఈ స్వేచ్ఛ రిలీజ్ ముందు ఇంకో రెండో సినిమాకి తయారయ్యాను ఇంకా మూడో సినిమాకి తయారను కానీ ఆ ప్రతి సినిమా కన్నడ నుంచే మొదలు పెడతాయనేసి నేను ప్రామిస్ చేస్తున్నాను మూడవది ಮಾಲ ಮುಡ ಮಾ ಸ್ವೇನ ನೀರು ಆದರಿಸ್ತಾರ ಅದೇ ವಿಧಾನ ಪತ್ರಿಕೆ ಮಿತ್ರ ಮಿತ್ರ ವಚ್ಚಿನ ಹಿತ ಸನ್ನಿಹಿತ ಅಂದ್ರೆ ಸಿನಿಮಾ ಸಪೋರ್ಟ್ ಜಯತು ಮುನ್ನ ನಾಗೇಂದ್ರ ಸರ್ ತುಂಬ ಥ್ಯಾಂಕ್ ಯು ಸರ್ ಆ್ಯಕ್ಚುಲಿ ಈ ಥರ ಅರೇಂಜ್ ಮಾಡಿದ್ದೀರಂತ ಅಂದ್ಕೊಂಡಿರಲಿಲ್ಲ ಏನೋ ಟೆನ್ಷನ್ ಆಗಿದ್ದರೆ ನಾನು ಅವಲೇ ಧೈರ್ಯವಾಗಿ ಹೇಳ್ದೆ ನಿಮಗೆ ನನ್ನ ಮಕ್ಕ ನೋಡ್ಕೊಂಡು ಮಾತಾಡ್ಬೇಡ ನೀವು ಸಿನಿಮಾ ಬಗ್ಗೆ ಹೇಳ್ತೀನಿ ಅಂದ್ರಲ್ಲ ಹೇಳಿ ಸಿನಿಮಾ ಬಗ್ಗೆ ನನ್ನ ಹೆಸರು ಸುರೇಶ್ ರಾಜು ಅಂತ ಸ್ವೇಚ್ಛ ಡೈರೆಕ್ಟ್ರು ತುಂಬ ಕಮ್ಮಿ ಮಾತಾಡೋದು ಸೊ ಅದಕ್ಕೆ ಟೆನ್ಷನ್ ಆಗ್ತಿದೆ ಸ್ವೇಚ್ಛ ಇದು ಆಕ್ಚುಲಿ ಟೂ ತೌಸಂಡ್ ನೈನ್ಟೀನಲ್ಲಿ ಅಂದ್ಕೊಂಡಿರೋ ಕತೆ ಆಮೇಲೆ ಈ ಕತೆನ ಮಸ್ತಾನ್ ಅವ್ರಿಗೆ ಫಸ್ಟು ನರೇಟ್ ಮಾಡಿದ್ದು ಮಸ್ತಾನ್ ಅವರು ಸರಿ ಟ್ರೈ ಮಾಡೋಣ ಬಟ್ ಅಷ್ಟು ಬಜೆಟ್ ಆಗೋದು ಕಷ್ಟ ಅಂತ ಹೇಳ್ತಾ ಇದ್ರು ಸೊ ಆಮೇಲೆ ಮುರಾರೆಡ್ಡಿ ಅವರು ಹೆಲ್ಪ್ ತಗೊಂಡಿದ್ದೆ ಫೈನಲಿ ಇವತ್ತು ತೆರೆ ಮೇಲೆ ಬಂದಿದೆ ಟ್ರೈಲರ್ ಎಲ್ಲ ಸೊ ಸರ್ ಸಬ್ಜೆಕ್ಟ್ ಬಂದ್ಬಿಟ್ಟು ಇದು ಸ್ವೇಚ್ಛಾ ಅಂದರೆ ಆ್ಯಕ್ಚುಯಲ್ ಮೀನಿಂಗ್ ಏನು ಅಂದರೆ ಫ್ರೀಡಮ್ ಅಂತ ಆ ಅಲ್ಲಿ ಈ ಕಥೆಯಲ್ಲಿರೋ ತಾಯಿ ಮಗು ಆಗಲಿ ಹೀರೋ ಹೀರೋಯಿನ್ ಆಗಲಿ ಪ್ರತಿಯೊಬ್ಬರು ಅವರವರ ಫ್ರೀಡಮ್ಗೋಸ್ಕರ ಹೋರಾಡೋದೇ ಸ್ವೇಚ್ಛ ಅನ್ನೋ ಕತೆ ಸೊ ನೋಡೋಣ ನೆಕ್ಸ್ಟು ನೀವೆಲ್ಲ ಹೆಂಗೆ ರೀಚ್ ಮಾಡಿಸ್ತೀರ ಅಂತ ಮೊದಲನೇದಾಗಿ ಮೀಡಿಯಾದವ್ರಿಗೆ ತುಂಬ ಥ್ಯಾಂಕ್ಸ್ ಸರ್ ಈ ಮೀಟಿಂಗ್ನ ಎಲ್ಲರಿಗೂ ರೀಚ್ ಮಾಡಿಸ್ತಾ ಇರೋವಂಥ ಬ್ರಿಡ್ಜಸ್ಸೇ ನೀವು ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ಆ್ಯಕ್ಚುಲಿ ಇದರಲ್ಲಿ ಆ ಥರ ಜಾತಿ ಅನ್ನೋದು ಎಲ್ಲೂ ತಂದಿಲ್ಲ ಅದ್ರ ಬಗ್ಗೆ ಏನೂ ಇಲ್ಲ ಬಟ್ ಏನು ಅಂದರೆ ಕ್ಲಾಶಸ್ ಇದೆ ಸೊ ಆ ಕ್ಲಾಶಸ್ ಏನು ಆ ಪ್ಯಾರಲಲ್ ಸ್ಟೋರೀಸ್ ಕನೆಕ್ಷನ್ ಇದೆಯಾ ಏನು ಅನ್ನೋದು ಸಿನಿಮಾದಲ್ಲೇ ಗೊತ್ತಾಗುತ್ತೆ ಮುಂಚೆ ನಾನು ಅಸೋಸಿಯೇಟಾಗಿ ಮಾಡಿದ್ದೆ ಸರ್ ಇದು ಕಿನಾರೆ ಮೂವಿ ದೇವರಾಜ್ ಪೂಜಾರಿ ಅವರತ್ರ ಹತ್ರ ಮಾಡಿದ್ದೆ ಹಾಂ ಸರ್ ಸೊ ಮೇಲೆ ಇನ್ನೊಂದು ಸಿನಿಮಾಗ್ ಮಾಡಿದೆ ಅದು ರಿಲೀಸ್ ಆಗಿಲ್ಲ ಇನ್ನು ಹೌದು ಹೌದು ಕತೆ ಸುರೇಶ್ ರೆಡ್ಡಿ ಸರ್ ಹಾಂ ಸರ್ ಕ್ಯಾಮ್ರಾಮು ಸತೀಶ್ ಅವರಂತ ಸೊ ಅವರು ಇವತ್ತು ಬರ್ಲಿಕ್ಕೆ ಆಗಲಿಲ್ಲ ಹಾಂ ಸರ್ ಥ್ಯಾಂಕ್ ಯು ಸೊ ಮಚ್ ಸೊ ದಯವಿಟ್ಟು ಹಾಂ ಸರ್ ಡಿಫ್ಯೂಸರ್ ಯೂಸ್ ಮಾಡಿದೀವಿ ಸರ್ ಹಾಂ ಸರ್ ಹೌದು ಯಾಕೆಂದರೆ ನಮಗೆ ಓಲ್ಡ್ ಟಿಂಟ್ ಬೇಕಾಗಿತ್ತು ಸೊ ಅದಕ್ಕೆ ಇಷ್ಟ ಆಯಿತಾ ಸರ್ ಥ್ಯಾಂಕ್ ಯು ತ್ಯಾಂಕ್ ಯು ಸರ್ ಹಾಂ ಹಾಂ ಸರ್ ಹಾಂ ಸರ್ ಇಲ್ಲ ಇಲ್ಲ ಸರ್ ಇಂಟೆನ್ಷನಲ್ಲಿ ಏನು ಮಾಡಿಲ್ಲ ಸರ್ ಆ್ಯಕ್ಚುಲಿ ಇವಾಗ ಅದನ್ನು ನೋಡಿದ್ದಾಗ ನಮಗೂ ಅನಿಸ್ತು ಬಟ್ ಆ ಖುಷಿ ಹಂಗೆ ಇತ್ತು ನಮಗೆ ಸೊ ಹಂಗೆ ಯೂಸ್ ಮಾಡಿದರು ಬಟ್ ಏನೇ ಥರದ್ದು ಕಾಂಟ್ರವರ್ಸಿ ಥರ ಏನಿಲ್ಲ ಅದಕ್ಕೂ ಮುಂಚೇನೆ ಮಾಡಿದ್ವಿ ಇದನ್ನ ಬಟ್ ಅದು ರಿಲೀಸ್ ಆಯಿತು ಈ ಟೈಟಲ್ ನಾವು ಮುಂಚೆನೆ ಅನ್ಕೊಂಡಿದ್ವಿ ಡಿಸೈನ್ ಮಾಡಿದ್ವಿ ಸೊ ಅದು ಆಚೆ ಬಂದಿರಲಿಲ್ಲ ಸರ್ ಮಂಜು ಪದ್ಮನಾಭ ಅಂತ ಇಲ್ಲೇ ಇದ್ದಾರೆ ದಯವಿಟ್ಟು ಯಾರಾದರೂ ಹೆಲ್ಪ್ ಮಾಡಿದ್ರೆ ಚೆನ್ನಾಗಿರುತ್ತೆ ಸರ್ ರಿಲೀಸ್ ಬಂದ್ಬಿಟ್ಟು ಜಾನ್ ನನ್ನ ಮಂತ್ ಅಲ್ಲಿ ಅನ್ಕೊಂತ ಇದೀವಿ ಸೊ ಇನ್ನ ಡೇಟ್ ಇವಾಗ ಅನೌನ್ಸ್ ಮಾಡಬೇಕು ಸರ್ ಸರ್ ಮೊದಲನೇದಾಗಿ ಸ್ಪಂದನಾ ಮೇಡಮ್ಗೆ ಬೇಬಿ ಶ್ರೀಗೆ ತುಂಬಾ ಥ್ಯಾಂಕ್ಸ್ ಹೇಳ್ಬೇಕು ಆಮೇಲೆ ಪ್ರಕಾಶ್ ಅವರಿದ್ದಾರೆ ಸರ್ ಸೊ ಇದು ಹೆಂಗೆ ಅಂದ್ರೆ ಒಂದು ಸುಂದರವಾಗಿರುವಂತ ಒಂದು ಜಾಗದಲ್ಲಿ ಒಂದು ಐದು ನ ಇಟ್ಕೊಂಡು ಆಟ ಆಡಿರುವಂತ ಸಿನ್ಮಾ ಸೊ ಇದರಲ್ಲಿ ಬೇರೆ ಕ್ಯಾರೆಕ್ಟರ್ಸ್ ಬಂದು ಹೋಗ್ತಾ ಇರುತ್ತೆ ಬಟ್ ಮೇನ್ ಇಂಪಾರ್ಟೆಂಟ್ಲಿ ಐದು ಕ್ಯಾರೆಕ್ಟರ್ಸ್ ಸರ್ ಪವಿತ್ರ ಅವರು ಅವ್ರು ಇವಾಗ ಶೂಟಲ್ಲಿ ಇದ್ದಾರೆ ಇದ್ದಾರೆ ಸೊ ಅದಕ್ಕೆ ಬರ್ಲಿಕ್ಕಾಗಿಲ್ಲ ಹೌದು ಸರ್ ಹೊಸದ್ ಏನಿದೆ ಅನ್ನೋದಕ್ಕಂತ ಅದನ್ನ ನೋಡ್ತಾ ಇದ್ರೆ ನೀವು ಇನ್ವಾಲ್ವ್ ಆಗ್ತೀರಾ ಸರ್ ಆ ಕತೆ ಒಳಗಡೆ ಯಾಕೆ ಅಂದರೆ ಅವರವರ ಕ ಇವಾಗ ಪ್ರತಿಯೊಬ್ಬರು ನಾವು ಜೀವನದಲ್ಲಿ ನಮ್ಮ ಫ್ರೀಡಮ್ಗೋಸ್ಕರೇ ಹೋರಾಡ್ತಿದ್ದೀವಿ ಸರ್ ನಾವು ಯಾರಿಗೂ ಸ್ಪೆಷಲ್ ಅಲ್ಲ ಬಟ್ ಆ ಕತೆನ ತೋರಿಸೋ ಥರ ತೋರಿಸಿದ್ರೆ ಅಪ್ಕೊಳ್ಳುತ್ತೆ ಅಂತ ಅಂದ್ಕೊಂಡಿದ್ದೀನಿ ಸೊ ಅದಕ್ಕೆ ಇದನ್ನ ಪ್ಲ್ಯಾನ್ ಮಾಡಿದೆ ಸರ್ ಎರಡು ಪ್ಯಾರಲಲ್ ಕತೆ ಲೈಕ್ ಏನಾದರೂ ಕನೆಕ್ಷನ್ಸ್ ಇದೆಯಾ ಇಲ್ವಾ ಇದ್ದರೆ ಏನು ಅನ್ನೋದು ಫೈನಲಿ ಟ್ವಿಸ್ಟು ನಿಮಗೆ ಕಂಪಲ್ಸರಿ ಇಷ್ಟ ಆಗುತ್ತೆ ಅಷ್ಟು ಚೆನ್ನಾಗಿದೆ ಆ ಎರಡು ಕತೆ ಇದೆ ಸರ್ ತಾಯಿ ಮಗುದು ನೀವು ನೋಡಿದ್ರಲ್ಲ ಟ್ರೈಲರಲ್ಲಿ ಅವ್ರದೇ ಪ್ಯಾರಲಲ್ ಜೋನ್ ಆಗಿದೆ ಸೊ ಹೀರೋ ಹೀರೋಯಿನ್ದ್ದೇ ಪ್ಯಾರ ಬೇರೆ ಇದೆ ಆ್ಯಂಡ್ ಫೈನಲಿ ಮ್ಯೂಸಿಕ್ ಡೈರೆಕ್ಟರ್ ಲೋಕಿ ಅವರು ನಾನು ಕೆರಿಯರ್ ಸ್ಟಾರ್ಟ್ ಮಾಡಿದಾಗಿಂದೂ ನನ್ನ ಜೊತೆಯೇ ಇದ್ದರು ಸೊ ಅವರೇ ನಾಲ್ಕು ಸಾಂಗು ಕೊಟ್ಟಿದ್ದು ಅವರೇ ಮ್ಯೂಸಿಕ್ಕು ಅವರೇ ಮಾಡಿರೋದು ಥ್ಯಾಂಕ್ ಯು ಸರ್ ಆ್ಯಕ್ಚುಲಿ ಇನ್ನೊಂದು ಎರಡು ಸಾಂಗ್ ರಿಲೀಸ್ ಮಾಡಿಲ್ಲ ಡೇಟ್ ಅನೌನ್ಸ್ ಮಾಡ್ತೀವಿ ಸೊ ತುಂಬ ಥ್ಯಾಂಕ್ಸ್ ಏನಾದರೂ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ ಫಸ್ಟ್ ಟೈಮ್ ಮಾತಾಡ್ತಾ ಇರೋದು ಅದಕ್ಕೆ ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೂ ನಮಸ್ತೆ ನನ್ನ ಹೆಸರು ಲೋಕಿ ತವಸ ಅಂತ ನಾನು ಸಕ್ರಿಯವಾಗಿ ಇತ್ತೀಚೆಗೆ ಸಿನಿಮಾಗಳಿಗೆ ಸಂಗೀತ ನಿರ್ದೇಶಕ ನಿರ್ದೇಶಕನಾಗಿ ಕೆಲಸ ಮಾಡ್ತಾಯಿದ್ದೀನಿ ಸ್ವೇಚ್ಛ ತುಂಬ ತುಂಬ ಹಿಂದಿನ ಜರ್ನಿ ನಮ್ಮದು ತುಂಬ ಹಿಂದೆ ಸ್ಟಾರ್ಟ್ ಆಗಿರೋ ಜರ್ನಿ ಅದಕ್ಕೂ ಹಿಂದೆ ನಂದು ಸುರೇಶ್ ಆದರೂ ಜರ್ನಿ ಸಿನಿಮಾ ಬಗ್ಗೆ ತುಂಬ ಕ್ರೀಜ್ ಇಟ್ಕೊಂಡಿರೋ ವ್ಯಕ್ತಿ ತುಂಬ ಕಷ್ಟ ನನ್ನ ನಾನು ನೋಡಿರೋ ಕೆರಿಯರ್ ನೋಡಿರೋ ಡೈರೆಕ್ಟರ್ಲಿ ತುಂಬ ಸ್ಟ್ರಗಲಿಂಗ್ ಮತ್ತು ಅಷ್ಟು ಪ್ರೀತಿ ಸಿನಿಮಾ ಬಗ್ಗೆ ಇರೋದು ಸಾರ್ಗೆ ಸರ್ ತುಂಬ ಚೆನ್ನಾಗಿದೆ ಕತೆ ಐ ಆಮ್ ಕೀಪ್ ಸೀಯಿಂಗ್ ಫ್ರಮ್ ಸೋ ಮೆನಿ ಸಿಕ್ಸ್ ಇಯರ್ಸ್ ಸಿಕ್ಸ್ ಸೆವೆನ್ ಇಯರ್ಸ್ ಸಿನ್ಮಾ ಸಿನ್ಮಾ ಅದೇ ಪ್ರೋಸೆಸ್ ಹಂಗೆ ಇದೆ ಎರಡು ಕಾಲಘಟ್ಟದಲ್ಲಿ ನಡೆಯೋ ಕತೆಗಳನ್ನ ಒಂದೇ ಸ್ಟೇಜಲ್ಲಿ ತಂದು ಕನೆಕ್ಟ್ ಮಾಡುವಂಥ ಒಂದು ಬ್ಯೂಟಿಫುಲ್ ಆಗಿದೆ ಎಂಡಿಂಗ್ ಅಂತೂ ನಿಮಗೆ ಪಾಸ್ಟು ಪ್ರೆಸೆಂಟಲ್ಲಿ ಎರಡು ಸ್ಟೋರಿ ನಡೆದು ಒಂದು ಕಡೆ ಬಂದು ನಿಂತಾಗ ನಿಮ್ಗೆ ಅದ್ಭುತವಾಗಿ ಫೀಲ್ ಆಗುತ್ತೆ ದಟ್ ಸೋ ಬ್ಯೂಟಿಫುಲ್ ಆ್ಯಕ್ಚುಲಿ ಆಮೇಲೆ ನನ್ನ ಹಾಡುಗಳು ಅದೇ ನಾವು ಎಲ್ಲೂ ಕೂಡ ಚಲನಚಿತ್ರದಲ್ಲಿ ಬರೋ ಸ್ಟೋರಿಗೆ ಪ್ಯಾನಲ್ ಆಗಿ ನಾವು ಹಾಡುಗಳು ಮಾಡಿದ್ದು ಯಾವುದು ಹಾಡು ಇದೇ ಥರ ಇರೋಲ್ಲ ಕಥೆ ಒಳಗಡೆನೇ ಹಾಡುಗಳಿದೆ ಬಟ್ ಹಾಡು ಎಷ್ಟೇ ಚೆನ್ನಾಗಿ ಬಂದಿರೋ ರೇಟ್ ಕ್ರಿಯೇಟಿವ್ಗೆ ತುಂಬ ಇನ್ಸ್ಪೈರ್ ಮಾಡೋರು ತುಂಬ ಫ್ರೀಡಮ್ ಕೊಡೋರು ಮ್ಯೂಸಿಕ್ನ ತುಂಬ ಪ್ರೀತ್ ಸೋರು ಎಲ್ಲ ಆ್ಯಕ್ಚುಲಿ ಸುರೇಶ್ ರೆಡ್ಡಿ ಸಾರು ನಮ್ಮ ಡಾರ್ಲಿಂಗು ಹೀರೋ ನಾ ಇವರು ಮೂರು ಜನ ಒಟ್ಟಿಗೆ ಇತ್ತು ರೋಡ್ ಸಿನಿಮಾದಲ್ಲಿ ಒಟ್ಟಿಗೆ ಇದ್ದಾರೆ ಅವತ್ತಿನ ಇವತ್ತವರೆಗೂ ಸೊ ಥ್ಯಾಂಕ್ ಯು ಹಾಡು ಚೆನ್ನಾಗಿ ಬರೋದಕ್ಕೆ ಕಾರಣ ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಹಾಂ ಸರ್ ನಾನು ಸ್ವಸ್ವಲ್ಪ ಬರಿತೀನಿ ಹಾಡು ಮಾಡ್ತಾನೇ ಬರಿತೀನಿ ಕೆಲವೊಂದು ಸಲ ಅದು ಓಕೆ ಅಂತ ಹೇಳಿದಾಗ ಮಾಡ್ಕೊಂಡು ಹೋಗ್ತೀವಿ ಅದೇ ತುಂಬ ಟೈಮ್ ತಗೊಂಡು ಮಾಡಿದ್ವಿ ಸರ್ ಇದಕ್ಕೆ ಸರಿ ಇಲ್ಲ ನಾನೇ ಬಟ್ ಎಲ್ಲಾದರೂ ಈಗ ಸೊನ್ನಪುರ ಐಟ್ ಪುರ್ಸನ್ ಎಲ್ಲಾದರೂ ಮಾಡಿದರೆ ಸರಿ ಥ್ಯಾಂಕ್ ಯು ಎಲ್ಲರೂ ನಾನೇ ಬಡ್ಡಿ ಅಂತ ಸರ್ ಮೊದ್ಲು ನಾನು ಮೊದಲ್ನೇದಾಗಿ ಬರಿತಾ ಇರೋದು ಕಥೆ ಇದು ನಮ್ಮ ಜರ್ನಿಯಲ್ಲೇ ಒಂದು ನಾವೆಲ್ಲ ಒಂದು ಬಸ್ಸಲ್ಲಿ ಹೋಗುವಾಗ ಒಂದು ಯಾವುದೋ ಒಂದು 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 ಕಡೆ ಒಂದು ಕಡೆ ಕೂತ್ಕೊಂಡು ನೋಡಿದಾಗ ಒಂದು ಚಿಚ್ಚು ಹುಡುಗಿ ಇದು ನಮ್ಮ ಇನ್ಸ್ಪೈರ್ ಆಗಿ ಬರೋದಿರೋಂಥ ಕತೆ ಇದು ಸುಮಾರು ಜನಗಳು ಸುಮಾರು ಪುಟಗಳು ಬರ್ಕೊಂಡಿರ್ತಾರೆ ಅವರ ಕಥೆಗಳಲ್ಲಿ ಮುಗಿಯೋದಿರೋಂಥ ಒಂದು ಪುಟ ನಮ್ಮ ಸ್ವೇಚ್ಛಾಗಿರುತ್ತೆ ಅಷ್ಟೇ ನಮ್ಮ ಕತೆಗಳು ಹೆಣ್ಣಂತೂ ಒಂದು ಇರಲ್ಲ ಮುಗಿಯೋದಿರೋ ಪುಟನೇ ನಮ್ಮ ಸ್ವೇಚ್ಛಾ ಅಂತ ಹೇಳೋಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ಟೈಮ್ ಮಾಡ್ಕೊಂಡು ಬಂದಿದ್ದ ಎಲ್ಲ ಮೀಡಿಯಾದವ್ರಿಗೆ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಥ್ಯಾಂಕ್ ಯು ಸರ್ ಇದು ಕತೆ ಅವರು ಆಟ್ ಫಿಲಮ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದು ಪ್ಯೂರ್ ಪರ್ಫಾರ್ಮೆನ್ಸ್ ಆ್ಯಂಡ್ ಕತೆ ಓರಿಯೆಂಟೆಡ್ ಮಾಡೋಣ ಅಂತ ಇದ್ದಿದ್ದು ಆದರೆ ನೀವು ಸಾರೋಸು ಮತ್ತು ಅಂದರೆ ಗುಡ್ ಮೂಮೆಂಟ್ಸ್ ಎಲ್ಲ ತೋರಿಸೋಕ್ಕೆ ಹಾಡುಗಳು ಎಲ್ಲ ಹೆಲ್ಪ್ ಆಗುತ್ತೆ ಸೊ ಹಂಗ್ ಪ್ಲ್ಯಾನ್ ಮಾಡ್ತಾ ಹೋದಾಗ ಈ ಸಿನಿಮಾದಲ್ಲಿ ಐದು ಹಾಡು ಮೂರು ಫೈಟ್ ಕೊರಿಯೋಗ್ರಾಫ್ ಆಯಿತು ಆವಾಗ ಕಷ್ಟ ಅಂತ ಹೇಳ್ತಿದ್ರಲ್ಲ ಪ್ರೊಡ್ಯೂಸರು ಅವಾಗ ಸಿಕ್ಕಿದ್ದು ನಾವು ಟೀಮ್ನೆಲ್ಲ ಇದ್ವಿ ಆವಾಗ ಸಿಕ್ಕಿದ್ದು ಮುರಾರೆಡ್ಡಿ ಸರು ಮುರಾರೆಡ್ಡಿ ಸರ್ ಸಿಕ್ಕಿದ ಮೇಲೆ ನಾವೇನು ಕನಸು ಕಟ್ಕೊಂಡಿದ್ವಿ ಕಮರ್ಷಿಯಲ್ ಮೂವಿ ಆರ್ಟ್ ಮೂವಿ ಒಬ್ಬುಡ್ ಕಮರ್ಷಿಯಲ್ ಮೂವಿ ಆಯಿತು ಅದಕ್ಕೆ ಸರ್ ಹೆಲ್ಪ್ ಮಾಡಿದ್ರು ಮಸ್ತಾನ್ ಸರು ಡೇ ಒಂದಿಂದ ಡೇ ಒಂದಿಂದನೂ ನಮ್ಮ ಜೊತೆನೇ ಇದ್ದರು ಎಲ್ಲದಕ್ಕೂ ಹೆಲ್ಪ್ ಮಾಡ್ತಿದ್ರು ಗುಡ್ ಪ್ರೊಡ್ಯೂಸರ್ಸ್ ಐ ಹ್ಯಾವ್ ಗಾಟ್ ಆ್ಯಂಡ್ ಡೈರೆಕ್ಟ್ರ್ ಬಗ್ಗೆ ಹೇಳಬೇಕಂದ್ರೆ ಅವರು ಏನು ಖಾಲಿ ಹಾಳೆನ ತೊಗೊಂಡ್ಬಂದ್ಬಿಟ್ಟು ಅವ್ರು ಬರೆದಿದ್ದನ್ನು ನಾನು ಮಾಡ್ತಿದ್ದೆ ಅಷ್ಟು ನೀಟಾಗಿ ಗೈಡ್ ಮಾಡ್ತಿದ್ರು ಥ್ಯಾಂಕ್ ಯು ಸರ್ ಆಮೇಲೆ ಹೀರೋಯಿನ್ಗೂ ಕ್ರೆಡಿಟ್ಸ್ ಕೊಡಬೇಕು ಅವ್ರ ಆ್ಯಕ್ಷನ್ಗೆ ನನ್ನ ರಿಯಾಕ್ಷನ್ ಇತ್ತು ಅವ್ರಿಗೂ ಕ್ರೆಡಿಟ್ಸ್ ಕೊಡಬೇಕು ಆಮೇಲೆ ನಾನು ಸಿನಿಮಾ ನೋಡಿದ್ದೀನಿ ಮ್ಯಾಮ್ ಸ್ಪಂದನ ಮ್ಯಾಮ್ ಮತ್ತು ಬೇಬಿ ಶ್ರೀ ಅವರ ಪರ್ಫಾಮೆನ್ಸ್ ಟಾಪ್ ನಾಚ್ ಇದೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಲೋಕಿ ಅವರು ಅವ್ರಿಗೆ ಡೇ ಡೇಟ್ ಇಲ್ಲ ಟೈಮ್ ಇಲ್ಲ ರಾತ್ರಿ ಎಲ್ಲ ಹೋಗಿದ್ದೀವಿ ಯಾವ ಟೈಮಲ್ಲಿ ಬೇಕು ಕೆಲಸ ಕೇಳಿದ್ದೀವಿ ಮಾಡಿಕೊಟ್ಟಿದ್ದಾರೆ ಥ್ಯಾಂಕ್ ಯು ಐ ಮೀನ್ ಮೇಯ್ನು ಎಲ್ಲ ಹುಟ್ಟಿದ್ದು ಕಥೆಯಿಂದ ಸುರೇಶ್ ರೆಡ್ಡಿ ಅವ್ರಿಗೆ ಥ್ಯಾಂಕ್ ಯು ಫಾರ್ ದ ಗುಡ್ ಸ್ಕ್ರಿಪ್ಟ್ ಯಾರು ಮಾಡ್ತಿದ್ದೀವಿ ಮಾಡ್ತಿದ್ದೀವಿ ಹಾಂ ಸರ್ ಹೇಳ್ತೀನಿ ಫಸ್ಟ್ ಕ್ರೆಡಿಟ್ಸ್ ಸ್ಕೋರ್ ಕೊಡೋಲ್ಲ ಅಂತಿದ್ದೆ ಹಾಂ ಓಕೆ ಸರ್ ಹಾಂ ಸರ್ ಸರ್ ಥ್ಯಾಂಕ್ ಯು ಸರ್ ನಾಗೇಂದ್ರ ಸರ್ ಥ್ಯಾಂಕ್ ಯು ಸರ್ ಲಾಸ್ಟ್ ಲಾಸ್ಟ್ ನೋಡ್ಬೇಕಲ್ಲ ಇಲ್ಲ ಇರಲಿ ಸರ್ ಇರಲಿ ಸರ್ ರಿಯಾಲಿಟಿ ಸರ್ ಪಾತ್ರ ಬಂದುಬಿಟ್ಟು ಎರಡು ಪ್ಯಾರ್ನಲ್ ಕಾನ್ಸೆಪ್ಟ್ಸ್ ಇರುತ್ತೆ ಅದರಲ್ಲಿ ಒಂದು ನಂದು ಹೀರೋ ಹೀರೋಯಿನ್ದು ಒಬ್ಬ ಕೂಲಿ ಕೆಲಸಕ್ಕಿರೋ ಊರಿಲ್ಲ ಮಹಾರಾಣಿ ಇಷ್ಟಪಡ್ತಾನೆ ಇಷ್ಟು ಹೇಳ್ಬೋದು ಸರ್ ಇವಾಗ ಅದು ಎಲ್ಲಿಗೆ ಟರ್ನ್ ಆಗುತ್ತೆ ಏನಾಗುತ್ತೆ ಅಂತ ಸಿನಿಮಾದಲ್ಲಿ ತುಂಬ ಟೈಟ್ ಇದೆ ಸ್ಕ್ರೀನ್ ಪ್ಲೇ ಇಷ್ಟು ನನ್ನ ಪಾತ್ರ ಆಮೇಲೆ ಜನ್ವರಿಯಲ್ಲಿ ಪ್ಲ್ಯಾನ್ ಮಾಡಿದ್ದೀವಿ ಬರೋಕ್ಕೆ ಒಂದೊಂದೇ ಕಂಟೆಂಟ್ಸ್ ಬಿಡ್ತಾ ಹೋಗ್ತೀವಿ ನೋಡಿ ಸಪೋರ್ಟ್ ಮಾಡಿ ಎಲ್ಲರಿಗೂ ಕೇಳ್ತಿದ್ದೀನಿ ಆ್ಯಂಡ್ ಮೀಡಿಯಾದವ್ರಿಗೆ ಮತ್ತೊಂದು ಸಲ ಥ್ಯಾಂಕ್ ಯು ಟೈಮ್ ಬಂದಿದ್ದಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಥ್ಯಾಂಕ್ ಯು ಸರ್ ಬರ್ತಿರೋದು ಫಸ್ಟ್ ಸರ್ ಎಕ್ಸ್ಪೀರಿಯನ್ಸ್ ಪ್ರಕಾರ ಸರ್ ಸರ್ ಜಲಿಕಟ್ಟು ಅಂತ ಮಾಡಿದ್ದೀನಿ ಅದು ರಿಲೀಸ್ ಆಗಬೇಕು ಸರ್ ಅದು ಮಾರ್ಚಿಗೆ ಪ್ಲ್ಯಾನ್ ಮಾಡ್ತಿದ್ದಾರೆ ಅದು ಬಿಟ್ಟು ಯಥಾರ್ಥ ಅಂತ ಒಂದು ಮಾಡಿದ್ದೆ ಸರ್ ಚೆನ್ನಾಗಿ ಒಳ್ಳೆ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸ್ಪಂದರ ಮೇಡಮ್ ನಿಮ್ಮ ಬಗ್ಗೆ ಇಡೀ ತಂಡ ಹೇಳಿದೆ ಸೊ ನಿಮ್ಮ ಪಾತ್ರದ ಬಗ್ಗೆ ನೀವಾರು ಒಂದ್ ಸ್ವಲ್ಪ ಮೊದಲೇದಾಗಿ ಎಲ್ರಿಗೂ ನಮಸ್ಕಾರ ಸ್ವೇಚ್ಛಾ ಚಿತ್ರದ ಮಾದರಿ ತೊಣುಕನ್ನ ಇವಾಗ ತಾನೇ ಲೋಕಾರ್ಪಣೆ ಮಾಡಿದ್ವಿ ಈ ಒಂದು ಸುಂದರ ಕ್ಷಣಕ್ಕೆ ನೀವೆಲ್ಲರೂ ಬಂದಿರೋದು ನಂಗೆ ತುಂಬಾ ಖುಷಿ ಆಯ್ತು ನಿಜವಾಗ್ಲೂ ಹೇಳಬೇಕು ಅಂತ ಹೇಳಿದ್ರೆ ಸ್ವೇಚ್ಛಾ ಅಂತ ಹೇಳಿದಾಗ ಅದ್ರ ಅರ್ಥ ಏನು ಅಂತ ನಂಗೆ ಅರ್ಥ ಆಗಿರ್ಲಿಲ್ಲ ಅಂದ್ರೆ ನನ್ನ ಮಿತಿ ಒಳಗೆ ಸ್ವೇ ಸ್ವೇಚ್ಛೆ ಮತ್ತೆ ಸ್ವತಂತ್ರ ಅಂದ್ರೆ ಏನು ಅನ್ನೋದು ಗೊತ್ತಿತ್ತು ಅಂದ್ರೆ ಪ್ರತಿಯೊಬ್ಬ ಮನುಷ್ಯನು ನಾನು ಸ್ವತಂತ್ರವಾಗಿ ಬದುಕ್ಬೇಕು ಅಂತ ಹೇಳಿ ಅಂದ್ರೆ ಸಮಾನತೆಯ ಒಂದು ಬೇರು ಸ್ವತಂತ್ರ ಅಂತ ಅನ್ಕೊಂಡಿದ್ದೆ ಸ್ವೇಚ್ಛ ಅಂತ ಹೇಳಿದ್ರೆ ಏನು ಅಂದ್ರೆ ಸ್ವೇಚ್ಛೆ ಅಂತ ಹೇಳಿದ್ರೆ ಒಂದು ನಿರಂಕುಶವಾದು ಅಂತ ಅರ್ಥ ಆಗಿತ್ತು ಸ್ವೇಚ್ಛ ಅಂತ ಹೇಳಿದ್ರೆ ಏನು ಅನ್ನೋ ಕ್ವಶನ್ ನನ್ನ ತಲೆಯಲ್ಲೂ ಇತ್ತು ಯಾವಾಗ ಪ್ರತಿ ಸೀನ್ಗಳನ್ನ ಮಾಡ್ತಾ ಹೋದಾಗ ನನ್ನ ಇವಳ ಬಾಂಡಿಂಗ್ ತುಂಬಾನೇ ಚೆನ್ನಾಗಿ ಆಗಿದೆ ಪ್ರತಿಯೊಂದು ಸೀನ್ ಅಲ್ಲೂ ಕೂಡ ಜೀವಿಸಿದೀವಿ ಅಂದ್ರೆ ಅಷ್ಟು ಸ್ವತಂತ್ರ ಕೊಟ್ಟಿದ್ದಾರೆ ನಮ್ಗೆ ಕೊಟ್ಟಿದ್ರು ಕೂಡ ಡೈರೆಕ್ಟರು ಮತ್ತೆ ಅಹ್ ಅಲ್ಲಿರೋ ಲೊಕೇಶನ್ ಕೂಡ ನಿಜವಾದ ಸ್ಲಮ್ ಅಲ್ಲೇ ಹೋಗಿ ನಾವು ಮಾಡಿರೋದ್ದು ಅಲ್ಲಿ ಪರ್ಮಿಷನ್ ತಗೊಂಡು ಅಲ್ಲಿ ಮಾಡಿರೋದ್ದು ಅಂದ್ರೆ ಸ್ಲಮ್ ಅಂದ್ರೆ ಹೇಗಿರುತ್ತೆ ಅನ್ನೋದು ನಾನು ಈ ಸಿನಿಮಾದ ಮೂಲಕನೇ ನಾನು ನೋಡಿದ್ದು ಅಲ್ಲಿ ಕೊಚ್ಚೆಲ್ಲೇ ಓಡಾಡ್ತಿದ್ವಿ ಸ್ಲಿಪ್ಪರ್ ಹಾಕೊಳಾಗಿರ್ಲಿಲ್ಲ ಈ ತರ ಎಲ್ಲಾ ಆ ಸೊ ಇವತ್ತು ನಾನು ಈ ಸಿನಿಮಾದಲ್ಲಿ ಇದ್ದೀನಿ ಅಂತ ಹೇಳಿದ್ರೆ ಮೇನ್ ಕಾರಣ ಸುರೇಶ್ ರೆಡ್ಡಿ ಅವರು ಯಾಕೆ ಅಂತ ಹೇಳಿದ್ರೆ ಒಂದು ಒಂದು ಸಂದರ್ಭದಲ್ಲಿ ಒಂದು ಒಂದು ಕಡೆ ಶೂಟಿಂಗ್ ನಡೀತಾ ಇರುತ್ತೆ ಅಲ್ಲೊಂದು ಸೀನ್ ನೋಡ್ತಾರೆ ಅವರು ಅಸಿಸ್ಟೆಂಟ್ ಡೈರೆಕ್ಟರ್ ಅಲ್ಲಿ ಬಂದಿರ್ತಾರೆ ನಾನು ಅವ್ರನ್ನ ಫಸ್ಟ್ ನೋಡ್ತೀನಿ ಅಮ್ಮ ಅಮ್ಮನ ಸೀನ್ ಅಂದರೆ ಸೆಂಟಿಮೆಂಟ್ ಸೀನ್ ಅಳೋ ಸೀನ್ ಆ ಥರದ್ದೆಲ್ಲ ನೋಡ್ತಾರೆ ನನ್ನ ನನ್ನ ಹತ್ರ ಮಾತಾಡ್ಬೇಕು ಅಂತ ಬರ್ತಿರ್ತಾರೆ ನಾನು ಸೀನಿಗೆ ಹೋಗ್ತೀನಿ ಈ ಥರನೇ ಆಗ್ತಿರುತ್ತೆ ತ್ರೀ ಡೇಸ್ ಆ ಥರ ಅಂದ್ಕೊಂಡು ಅದಾದ್ಮೇಲೆ ಊಟ ಕೂತಾಗ ಬಂದು ನನ್ನ ಪಕ್ಕದಲ್ಲಿ ಕೂತ್ಕೊಂಡು ಮೇಡಮ್ ನಾನು ನಿಮ್ಮ ಜೊತೆ ಒಂದು ಸ್ವಲ್ಪ ಮಾತಾಡಬೇಕು ಹಾ ಹೇಳಿ ಹೇಳಿ ಮೇಡಮ್ ನೀವು ತುಂಬಾ ಚಂದ ಆಕ್ಟ್ ಮಾಡ್ತೀರಾ ಮೇಡಮ್ ಆಕ್ಚುಲಿ ನಾನು ಒಂದು ಕತೆ ಮಾಡಿದೀನಿ ಪ್ರೊಡ್ಯೂಸರ್ ನ ಹುಡುಕ್ತಾ ಇದೀವಿ ಆತರ ಏನಾದ್ರು ನಾನು ಒಂದು ಸಿನ್ಮಾ ಮಾಡಿದ್ರೆ ಆ ಸಿನಿಮಾದಲ್ಲಿ ನೀವ್ ಇರ್ತೀರಾ ಮೇಡಮ್ ಅಂತ ಈ ತರ ತುಂಬಾ ಜನ ಹೇಳಿದ್ದಾರೆ ನನ್ನ ಹತ್ರ ಬಂದು ಕೆಲವೊಂದೊಂದು ಆಗಿದೆ ಕೆಲವೊಂದೊಂದು ಆಗಿಲ್ಲ ಒಂದು ನಾಲ್ಕ್ ಮೂರಿಂದ ನಾಲ್ಕು ವರ್ಷದ ನಂತರ ಅವ್ರ ಕಡೆಯಿಂದ ಒಂದು ಫೋನ್ ಬರುತ್ತೆ ನಾನು ಮೊಬೈಲ್ ಚೇಂಜ್ ಮಾಡಿರ್ತೀನಿ ನಂಬರ್ ಇದಾಗಿರುತ್ತೆ ಮೇಡಮ್ ನಾನು ಸುರೇಶ್ ಗೊತ್ತಾಯ್ತಾ ಅಂತ ಅವಾಗ ಯಾರು ವಾಯ್ಸ್ ಕೇಳ್ದಾಗಿದೆ ಯಾರು ಗೊತ್ತಾಗ್ಲಿಲ್ಲ ಸಾರಿ ಆಮೇಲೆ ಹೇಳ್ಕೋತಾರೆ ಹಾ ಹೇಳಿ ಸುರೇಶ್ ಏನ್ ಹೀಗೆ ಫೋನ್ ಮಾಡಿದ್ರಿ ಮೇಡಮ್ ನಾನು ಹೇಳಿದ್ದೆ ಒಂದ್ ಮಾರ್ಕ್ ಕೊಟ್ಟಿದ್ದೆ ಇವತ್ತು ಆ ಸಿನಿಮಾ ರೆಡಿ ಆಗ ಅಂದ್ರೆ ಕಾಸ್ಟಿಂಗ್ ನಡೀತಾ ಇದೆ ಆ ಬರ್ಬೋದಾ ಕತೆ ಹೇಳ್ಬೋದಾ ಅಂತ ನಮ್ಮ ಮನೆಗ್ ಬಂದು ಕತೆ ಹೇಳ್ತಾರೆ ನಿಜವಾಗ್ಲೂ ಅವ್ರ ಕತೆ ಹೇಳ್ದಾಗ ಅಂದ್ರೆ ಒಂದ್ ಪಾತ್ರವನ್ನ ನೋಡಿ ನನ್ ನನಿಗ ನಾನೇ ಅದು ಸೂ ಅದಕ್ ಸೂಕ್ತ ಅಂತ ಅವತ್ ಅನ್ಕೊಂಡವ್ರು ನೆನ್ಪಿಟ್ಕೊಂಡು ನಮ್ ಮನೆಗ್ ಬಂದು ಕತೆ ಹೇಳ್ತಾರೆ ಅಂದಾಗ ನಿಜವಾಗ್ಲೂ ಆರ್ಟಿಸ್ಟ್ ಇದಕ್ಕಿಂತ ಬಗ್ಗೆ ಬೇರೆ ಏನೂ ಇಲ್ಲ ಮತ್ತೆ ಅವ್ರು ಹೇಳಿದ ಹಾಗೇನೆ ಸಿನಿಮಾದಲ್ಲೂ ಕೂಡ ಅದೇ ತರ ತಗೊಂಡ್ ಹೋಗಿದ್ದಾರೆ ಸೀನ್ಗಳು ಎಷ್ಟೋ ಸೀನಲ್ಲಿ ಅಂದ್ರೆ ಇಬ್ರು ಕೂಡ ಗ್ಲಿಸರಿನ್ ಹಾಕೊಂಡಿಲ್ಲ ಆ ಸೀನೇ ಆಗಿತ್ತು ಅಷ್ಟು ಚೆನ್ನಾಗಿ ಬರ್ದಿದ್ರು ಜೀವಿಸಿದೀವಿ ಅಂತ ಹೇಳ್ಬೋದು ಆಮೇಲೆ ಈ ಸಿನಿಮಾ ಎಲ್ರಿಗೂ ಮುಟ್ಬೇಕು ಅಂದ್ರೆ ತುಂಬಾ ಒಳ್ಳೆ ಕಥೆಯನ್ನ ಇಟ್ಕೊಂಡು ಬಂದಿದ್ದಾರೆ ಇವತ್ತು ನಿಮ್ಗೆ ಗೊತ್ತಿದೆ ಎಷ್ಟೊಂದು ಕಾಂಪಿಟೇಷನ್ ಇದೆ ಎಷ್ಟು ದೊಡ್ಡ ದೊಡ್ಡ ಸ್ಟಾರ್ ಗಳಿದ್ರು ಕೂಡ ಸಿನಿಮಾಗಳು ಯಾವ ಥರ ಆಗ್ತಾ ಇದೆ ಅಂತ ಬಟ್ ಮಾಧ್ಯಮ ಮಿತ್ರರ ಹತ್ರ ನಾನು ಕೇಳ್ಕೊಳೋದು ಒಂದೇ ಎಲ್ರಿಗೂ ರೀಚ್ ಆಗೋ ಥರ ನಿಮ್ಗೆ ಸಪೋರ್ಟ್ ಬೇಕು ಕನ್ನಡ ಸಿನಿಮಾಕ್ಕೆ ನಿಮ್ಮ ಸಪೋರ್ಟ್ ಯಾವತ್ತೂ ಇದೆ ನಿಮ್ಮ ನಿಮ್ಮ ಕೈಲಾದಂತ ಪ್ರಯತ್ನ ಯಾವತ್ತು ಮಾಡ್ತಾನಿದ್ದೀರಾ ನೀವ್ ಯಾವತ್ತೂ ಆ ಥರ ಬಿಟ್ಕೊಟ್ಟಿಲ್ಲ ಈ ಮೂಲಕ ನಾನು ನಾನು ಸರ್ ನನಗೆ ಫೋನ್ ಮಾಡಿ ಟ್ರೈಲರ್ ರಿಲೀಸ್ ಇದೆ ಅಂತ ಹೇಳಿದಾಗ ನಾನು ಫೋನ್ ಬಂದಾಗ ನಾನು ಫೋನ್ ಪಿಕ್ ಮಾಡಕ್ ಆಗಿರ್ಲಿಲ್ಲ ಡ್ರೈವಿಂಗ್ ಮಾಡ್ತಾ ಇದ್ದೆ ಚಿತ್ರದುರ್ಗಕ್ಕೆ ಹೋಗ್ತಾ ಇದ್ದೆ ನನ್ಗೆ ಎಷ್ಟೋ ಟೈಮ್ ಆದ್ಮೇಲೆ ಸುರೇಶ್ ಸರ್ ಫೋನ್ ಮಾಡಿದಾರಲ್ಲ ಅಂತ ಅಂದ್ರೆ ಏನೋ ಒಂದಿದೆ ಏನೋ ಒಂದ್ ಗುಡ್ ನ್ಯೂಸ್ ಇದೆ ಅಂತ ಯಾಕಂದ್ರೆ ಸಿಕ್ಸ್ ಇಯರ್ಸ್ ಇಂದ ವೆಯ್ಟ್ ಮಾಡ್ತಿದ್ದೆ ಸಿನಿಮಾ ಸುಮಾರು ಸಿನ್ಮಾಗಳು ಮಾಡಿದ್ದೀವಿ ಸೀರಿಯಲ್ಗಳು ಮಾಡಿದ್ದೀವಿ ತುಂಬಾ ಪಾತ್ರಗಳು ಮಾಡಿದ್ದೀವಿ ಅಂದ್ರೆ ಕೆಲವೊಂದು ತುಂಬಾ ಕನೆಕ್ಟ್ ಆಗತ್ತೆ ನನಗೆ ಯಶೋದೆ ಅಂತ ಒಂದು ಸೀರಿಯಲ್ ನನಗೆ ಅಷ್ಟು ಕನೆಕ್ಟ್ ಆಗಿರೋ ಒಂದು ಪಾತ್ರ ಅವತ್ತಿಂದ ಇವತ್ತರೆಗೂ ನನ್ನ ಜರ್ನಿ ನಿಂತಿಲ್ಲ ಅದ್ರ ಮಧ್ಯದಲ್ಲಿ ಇಷ್ಟು ವರ್ಷದ ಹನ್ನೆರಡು ವರ್ಷದ ನನ್ನ ಜರ್ನಿಯಲ್ಲಿ ಮಧ್ಯೆ ಮಧ್ಯೆ ಕೆಲವು ಪಾತ್ರಗಳು ಬಂದು ಹೋಗತ್ತೆ ಆ ಪಾತ್ರದಲ್ಲಿ ಇದೊಂದು ಅಂತ ಹೇಳದಕ್ಕೆ ಇಷ್ಟಪಡ್ತೀನಿ ಅಂದ್ರೆ ಪೂರ್ತಿಯಾಗಿ ನನ್ನನ್ನು ನಾನು ತೊಡಗಿಸ್ಕೊಂಡು ಜೀವಿಸಿರುವಂತ ಒಂದು ಪಾತ್ರ ಇದು ಸ್ವೇಚ್ಛದಲ್ಲಿ ನಾನು ಮಾಡಿರುವಂತಹ ಪಾತ್ರ ಅವ್ರು ಫೋನ್ ಬಂದಾಗ ನನಗೆ ಟೀ ಕುಡಿಯೋದಕ್ಕೆ ನಿಲ್ಲಿಸ್ತೀನಿ ನೋಡ್ತೀನಿ ಫೋನು ಬಂದಿತ್ತು ಫೋನು ಸರ್ ಹೇಳಿ ಏನು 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 ಅಂತ ಕ್ಯೂರಿಯಾಸಿಟಿಯಿಂದ ಕೇಳ್ತೀನಿ ಇಲ್ಲ ಈ ಥರ ರಿಲೀಸ್ಗೆ ಹೊರಟಿದ್ದೀವಿ ಅಂದಾಗ ಎಷ್ಟು ಖುಷಿ ಆಯಿತು ಅಂತ ಹೇಳಿದ್ರೆ ಆ ಕ್ಷಣಕ್ಕೆ ನಾನು ಫೋನ್ ಇಟ್ಟು ನಮ್ಮ ಮನವ್ನ ಕೈ ಇಟ್ಕೊಂಡು ಶಿಗು ಈ ಥರ ರಿಲೀಸ್ ಆಗ್ತಿದೆ ಅಂತ ಅಂದ್ರೆ ಅಷ್ಟು ವೆಯ್ಟ್ ಮಾಡ್ತಿದ್ದೀವಿ ಅಂದ್ರೆ ಒಬ್ಬ ಪಾತ್ರ ಮಾಡಿರೋಂಥ ಒಬ್ಬ ಕಲಾವಿದ ನಾನು ಆಗಿ ವೆಯ್ಟ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ನಿಜವಾಗ್ಲೂ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ನಿಮ್ಮೆಲ್ಲರೂ ಸಪೋರ್ಟ್ ಬೇಕು ಎಲ್ಲರಿಗೂ ನಮಸ್ಕಾರ ಮೊನ್ನೆದಾಗಿ ನೀವೆಲ್ಲ ನೋಡಿದಿರಾ ಹಾಗೆ ಇಲ್ಲಿ ಬಂದಿರುವಂತಹ ಪ್ರತಿಯೊಬ್ಬರಿಗೂ ತುಂಬಾ ಹೃದಯ ಧನ್ಯವಾದಗಳು ನಿಮ್ಮ ಟೈಮ್ ಅನ್ನ ನಮ್ಮ ಸ್ವೇಚ್ಛಾ ಟೀಮ್ ಸಲುವಾಗಿ ಕೊಟ್ಟಿದ್ದೀರಾ ಬಹುಶಃ ಬಹಳ ವರ್ಷಗಳ ಕನಸು ಸ್ವೇಚ್ಛಾ ಮೊದಲು ನಾವು ಸ್ಕ್ರಿಪ್ಟ್ ಅನ್ನ ಅಥವಾ ನಮ್ಮ ಸ್ಟೋರಿಕ ಮಾಡಿದಾಗ ಐದು ವರ್ಷಗಳು ಕಳೆದಿರಬಹುದು ಆ ಐದು ವರ್ಷ ನಿಜವಾಗ್ಲವರ್ ಹೇಳಿದ ಹಾಗೆ ಫಸ್ಟ್ ರಿಲೀಸ್ ಆಗ್ತಿದೆ ಅಂತಂದಾಗ ನಾನು ಅಮ್ಮ ಇಬ್ರು ಓದ್ತಿದೀವಿ ಬಿಕಾಸ್ ಅಷ್ಟು ವರ್ಷಗಳು ನಾವೆಲ್ಲರೂ ವೇಟ್ ಮಾಡಿದೀವಿ ಅಹ್ ತೆರೆ ಮೇಲೆ ಬರಬೇಕು ಚೆನ್ನಾಗಿ ಕಾಣಿಸ್ಕೋಬೇಕು ಅಂತ ಹೇಳಿ ಸೊ ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಹಾಗೆ ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂದ್ರೆ ಸ್ವೇಚ್ಛಾ ಸಿನಿಮಾದಲ್ಲಿ ಸ್ವೇಚ್ಛಾ ಅನ್ನುವಂಥ ಪಾತ್ರವನ್ನ ನಾನು ಮಾಡಿದ್ದೀನಿ ಈ ಪಾತ್ರ ಹೇಗೆ ಅಂತಂದ್ರೆ ಅಮ್ಮ ಏನ್ ಹೇಳ್ತಾರೆ ಅದನ್ನ ಅಚ್ಚಕಟ್ಟಾಗಿ ಪಾಲಿಸುವಂತಹ ಒಂದು ಪಾತ್ರ ಅಂದ್ರೆ ನಾವು ಯಾರೋ ಯಾರೊಬ್ಬರ ಒಂದು ಋಣದಲ್ಲೂ ಇರಬಾರ್ದು ಅನ್ನೋ ಅಮ್ಮನ ಒಂದು ಮಾತನ್ನ ಅಮ್ಮ ಇಲ್ಲಿಂದ ಆಗ್ಲೂ ಸಹ ನಾನು ಅದನ್ನ ನೆನ್ಪಿಟ್ಕೊಂಡು ನನ್ನ ಸುತ್ತಮುತ್ತ ಇರುವಂತಹ ಅಂದ್ರೆ ನೆಗೆಟಿವ್ ಥಾಟ್ಸ್ ತುಂಬಿರುವಂತಹ ಜನರ ಒಂದು ಸೊಸೈಟಿಯನ್ನ ಪಾಸಿಟಿವ್ ಆಗಿ ನಾನು ಕನ್ವರ್ಟ್ ಮಾಡ್ತೀನಿ ಅಂತ ಒಂದು ಇನ್ನೋಸೆಂಟ್ ಆಗಿದ್ರು ತುಂಬಾ ಸ್ಟ್ರಾಂಗ್ ಮೈಂಡ್ಸೆಟ್ ಇರುವಂತಹ ಒಂದು ಪಾತ್ರ ನಾನು ಮಾಡ್ತಾ ಇದೀನಿ ಥ್ಯಾಂಕ್ ಯು ಸೋ ಮಚ್ ಸುರೇಶ್ ರೆಡ್ಡಿ ಸರ್ ಹಾಗೆ ಸುರೇಶ್ ಸರ್ ನನಗೆ ಇಂತ ಒಂದು ಅದ್ಭುತ ಪಾತ್ರಕ್ಕೆ ನಾನು ಜೀವನ ಅಂತ ಮಾಡ್ಕೊಂಡಿದ್ದಕ್ಕೆ ಥ್ಯಾಂಕ್ ಯು ಮಚ್ ಅಮ್ಮ ಬಗ್ಗೆ ನಿಜವಾಗ್ಲೂ ಅವ್ರು ಹೇಳಿದಾಗ ಎಷ್ಟೋ ಸೀನ್ಸ್ ಮಾಡುವಾಗ ನಾವು ಗ್ಲಿಸರಿಂಗ್ ಕೂಡ ಯೂಸ್ ಮಾಡಿಲ್ಲ ಹಾಗೆ ಹತ್ತಿದೀವಿ ಬಿಕಾಸ್ ಆ ಒಂದು ಪಾತ್ರವನ್ನ ನಾವಿಬ್ರು ಕೂಡ ಹಾಗೆ ಫೀಲ್ ಮಾಡ್ಕೊಂಡು ಪಾತ್ರವನ್ನು ಪಾತ್ರವನ್ನ ಮಾಡಿದ್ದೀವಿ ಅನ್ನೋದಕ್ಕಿಂತ ಆಕ್ಟಿಂಗ್ ಮಾಡಿದ್ದೀವಿ ಅನ್ನೋದಕ್ಕಿಂತ ಆ ಪಾತ್ರವನ್ನ ಜೀವಿಸಿದ್ದೀವಿ ನಾವು ಸೊ ಇಂಥ ಒಂದು ಅದ್ಭುತ ಸ್ಕ್ರೀನ್ ಪ್ಲೇಗೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಅಂಡ್ ಶಿವನ್ ಶೂಟಿಂಗ್ ಮಾಡುವಾಗ್ಲೂ ಅಷ್ಟೇ ಬಹಳಷ್ಟು ಇದು ಅಂದ್ರೆ ವಿಂಡ್ ಎಫೆಕ್ಟ್ ಅಲ್ಲಿ ಮಾಡಿದೀವಿ ನಾಲ್ಕು ನಾಲ್ಕು ಟ್ಯಾಂಕರ್ ಗಿಟ್ಲೆ ನೀರನ್ನ ಇದು ಮಾಡ್ಕೊಂಡು ಶೂಟಿಂಗ್ ಮಾಡಿದೀವಿ ಅಂಡ್ ಫೈರ್ ಎಫೆಕ್ಟ್ ಆಗಿರ್ಬೋದು ವಾಟರ್ ಎಫೆಕ್ಟ್ ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಎಲಿಮೆಂಟ್ಸ್ ಗಳನ್ನ ಕೂಡ ನಾವು ಯೂಸ್ ಮಾಡಿಬಿಟ್ಟು ಮೇಕಿಂಗ್ ಅಲ್ಲಿ ಒಂದು ನಮ್ಮೆಲ್ಲರ ಕನಸಾಗಿದ್ರು ಒಂದು ಹೈ ಲೆವೆಲ್ ಮೇಕಿಂಗ್ ಅಲ್ಲೇ ಚಿತ್ರ ಬರಬೇಕು ಅಂತ ಹೇಳಿಬಿಟ್ಟು ನಮ್ಮ ಹಂಡ್ರೆಡ್ ಪರ್ಸೆಂಟ್ ಎಫೋರ್ಡ್ಸ್ನ ಕೊಟ್ಟಿದ್ದೀವಿ ಸೊ ಹಂಡ್ರೆಡ್ ಪರ್ಸೆಂಟ್ ನ ಕೊಟ್ಟಿದೀವಿ ಅದು ಅದರ ಒಂದು ರಿಸಲ್ಟ್ ನಿಮ್ಮೆಲ್ಲರ ಕೈಲಿದೆ ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ ಅಂಡ್ ಹಿತೇಶಣ್ಣ ಹಿತೇಶಣ್ಣ ಅನ್ವೇಷಣ ಸಾರಿ ಅನ್ವೇಷಣ ಬಗ್ಗೆ ಹೇಳೋ ಹಾಗೆ ಅವರ ಒಂದು ಡೆಡಿಕೇಶನ್ ಅವರ ಒಂದು ಎಫರ್ಟ್ಸ್ ಸಿನಿಮಾದಲ್ಲಿ ನೀವಾಗ ಟ್ರೇಲರ್ ನೋಡಿದ್ರೆ ಕಾಣ್ತಾ ಇದೆ ಫೈಟ್ಸ್ ಆಗಿರ್ಬಹುದು ಅಥವಾ ಒಂದು ಎಮೋಷನ್ ಆಗಿರ್ಬಹುದುವುಡ್ಗೆ ಇವಾಗ ಒಂದು ಭರವಸೆಯ ನಟನಾಗಿ ನೀವು ಎಂಟ್ರಿ ಕೊಡ್ಲಿ ಅಂತ ಒಂದು ವಿಶಸ್ ಸೂಪರ್ ಆಗಿ ಮಾಡಿದ್ರೆ ಅಣ್ಣ ಅಂಡ್ ಲೋಕಿ ಅಣ್ಣ ಲೋಕಿ ಅಣ್ಣ ಬಗ್ಗೆ ಮಾತಿಲ್ಲ ನಾವು ಏನು ನಾವು ಆಕ್ಟ್ ಮಾಡಿದಿವಿ ನಾನು ಫಸ್ಟ್ ಸಾಂಗ್ ಕೇಳಿದಾಗ ಒಂದು ಶಾರ್ಟ್ ಶಾರ್ಟ್ ಸೀನ್ಸ್ನ ನೋಡಿದಾಗ ನನ್ಗನ್ಸಿದು ನಾವು ಎಷ್ಟು ಪಾತ್ರಕ್ಕೆ ಜೀವನ ತುಂಬಿದೀವಿ ಅಷ್ಟೇ ಒಂದು ಕೂಡ ಅದು ಇನ್ನೂ ಚೆನ್ನಾಗಿ ಮೂಡ್ ಬಂದಿದೆ ಅಂತ ಹೇಳಿ ಥ್ಯಾಂಕ್ ಯು ಸೋ ಮಚ್ ಲೋಕಿಯನ್ನ ಇದರಲ್ಲೂ ತುಂಬಾ ಚೆನ್ನಾಗಿ ಮ್ಯೂಸಿಕ್ ಮೂಡ್ ಬಂದಿದೆ ಅಂಡ್ ಈ ಒಂದು ಸಂದರ್ಭದಲ್ಲಿ ನಮ್ಮ ಕ್ಯಾಮರಾಮನ್ ಸರ್ ಆದಂತಹ ಸತೀಶ್ ಸರ್ನ ನಾನು ನೆನ್ಸ್ಕೊಳ್ಬೇಕು ಬಿಕಾಸ್ ನಮ್ಮನ್ನ ತುಂಬಾ ಚೆನ್ನಾಗಿ ಸ್ಕ್ರೀನ್ ಅಲ್ಲಿ ಕಾಣಿಸೋ ಅದಕ್ಕೆ ಅವರೇ ಒಂದು ಕಾರಣ ಆಗಿರ್ತಾರೆ ಸೊ ಥ್ಯಾಂಕ್ ಯು ಸೋ ಮಚ್ ಸತೀಶ್ ಸರ್ ಆ್ಯಂಡ್ ಮುರಾರೆಡ್ಡಿ ಸರ್ ಆ್ಯಂಡ್ ಮಸ್ತಾನ್ ಸರ್ ನಮ್ಮ ಒಂದು ಪ್ರಾಜೆಕ್ಟನ್ನು ಸ್ಟಾರ್ಟ್ ಮಾಡಿದಾಗ ಬಹಳಷ್ಟು ಅಪ್ ಆ್ಯಂಡ್ ಡೌನ್ಸ್ಗಳನ್ನ ನಾವು ನೋಡಿದ್ದೀವಿ ಬಟ್ ಎಲ್ಲ ಒಂದು ಟೈಮ್ಸ್ಗಳಲ್ಲೂ ನಮಗೆ ಒಂದು ಬ್ಯಾಕ್ ಫಿಲ್ಲರ್ ಆಗಿ ಸಪೋರ್ಟಿವರ್ ಆಗಿ ನಿಂತಿರುವಂಥದ್ದು ಮಸ್ತಾನ್ ಸರ್ ಆ್ಯಂಡ್ ಮುರಾರೆಡ್ಡಿ ಸರ್ ಥ್ಯಾಂಕ್ ಯು ಸೋ ಮಚ್ ಸರ್ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ನಿಮ್ಮ ಟೈಮ್ ನ ತಗೊಂಡು ಇಲ್ಲಿ ಬಂದು ನಮ್ಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದೀರಾ ನಿಮ್ಮ ಈ ಸಪೋರ್ಟ್ ಗ್ರಾನ್ ಅಲ್ಲಿ ರಿಲೀಸ್ ಮಾಡುವಂತಹ ಪ್ಲಾನ್ ನಾವೆಲ್ಲರೂ ಮಾಡ್ತಾ ಇದೀವಿ ಸೊ ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ಟೀಮ್ ಮೇಲೆ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಈ ವಯಸ್ಸಿಗೆ ಇಷ್ಟೊಂದು ಬದ್ಧ ಶೂಟಿಂಗ್ ಮಾಡುವಾಗ ಸ್ಮಶಾನದಾಗ ತ್ರೀ ಡೇಸು ಅಸಲು ಎಲ್ಲೇನು ಭಯ ಎಂಬುದೇ ನೋಡಲಿಲ್ಲ ಆ ಶೂಟಿಂಗ್ ಆ ಶೂಟಿಂಗಿಗೆ ಅಷ್ಟು ಇನ್ವಾಲ್ವ್ಮೆಂಟ್ ಆಗಿ ಆ ಥರ ಪಾತ್ರ ಮಾಡಿದ ರಿಯಲಿ